ಸೆಟ್ ಆಗಲ್ಲ ನಮಗೆ, ನಾವು ಸೆಟ್ ಮಾಡ್ತೀವಿ. ಮಾತಾಡ್ರಿ. ಹಾಯ್, ನಿಮ್ಮ ಹೆಸರು ಹೇಳಿ.
ಆಯ್.
ನಿಮ್ಮ ಹೆಸರು ಹೇಳಿ.
ಕ್ಲಿಂಟನ್ ಅಂತ ಸರ್ ನನ್ನ ಹೆಸರು.
ಕ್ಲಿಂಟನ್. ಏನು ಮಾಡ್ತಾ ಇದ್ದೀರಾ ಬ್ರದರ್ ನೀವು?
ನಾವು ಏರ್ಟೆಲಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ.
ಏರ್ಟೆಲ್ಲ?
ಹಾಂ
ಓಕೆ, ಏನಿಲ್ಲ, ಇದೊಂದು ಟಂಗ್ ಟ್ವಿಸ್ಟರ್ ಅಷ್ಟೇ, ಸುಮ್ಮನೆ ಒಂದು ನಾಲ್ಗೆ ಪರೀಕ್ಷೆ ಮಾಡೋಂಥದ್ದು ಆಯಿತಾ.
ಹಾಂ ಹಾಂ.
ಸಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ? ಅದನ್ನು ಒಂದು 5 ಸತಿ ಹೇಳಿ.
ಇನ್ನೊಂದು ಸಲ ಹೇಳಿ.
ಸಬ್ಬಕ್ಕಿ ಸೊಪ್ಪು ಇಲ್ದಿದ್ದು ಮೊಲಕ್ಕೆ ಯಾಕೆ?
ಸಬ್ಬಕ್ಕಿ ಸೊಪ್ಪಿಲ್ದು ಮೊಳಕೆ ಯಾಕೆ?
ಹಾಂ ಹಾಂ, ಅದನ್ನು ಜೋರಾಗಿ 5 ಸತಿ ಜೋರಾಗಿ ಹೇಳಿ.
ಹ್ಞೂ, ಅದನ್ನೇ ಐದಪ್ಪ ಹೇಳು ಜೋರಾಗಿ, ಗ್ಯಾಪ್ ಬಿಡ್ಬೇಡ.
5 ಸತಿ ಹೇಳ್ಬೇಕಾ?
ಹಾಂ, ಅಷ್ಟೇ.
ಹಾಂ ಹೇಳಿ. ಏ ಟ್ರೈ ಮಾಡಿ ಬ್ರೋ.
ಓ ಹೇಳಪ್ಪ.
ಸಬ್ಬಕ್ಕಿ ಸೊಪ್ಪಿಲ್ದು ಮೊಳಕೆ ಯಾಕೆ?
ಹಾಂ, ಅವ್ರ ಮಕ
ಹಾಂ, ಅತ್ತಾಗ ನೋಡಿ ಕೇಳು.
ನೀನು ಒಂದು ಸಲ ಹೇಳೋಣ.
ನಾನು ಹೇಳಾಯ್ತು.
ನೋಡ್ಬೇಡಿ, ಅವ್ರ ಮೊಲ ಅಲ್ಲ, ಮೊಲ ಅವರಲ್ಲ.
ಹಾಂ,
ಹ್ಞೂ, ಸಬ್ಬಕ್ಕಿ ಸೊಪ್ಪಿಲ್ದು ಮೊಳಕೆ ಯಾಕೆ?
ಹೇಳಿ. ಹಾಂ
ಬೇರೆ ಏನಣ್ಣ, ನಾ ಅದೇ ಥರ ಹೇಳಿದೆ.
ಹೇಳಿ ಕರೆಕ್ಟಾಗಿ. ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಅದನ್ನೇ ಐದಪ್ಪ ಹೇಳು, ಅದನ್ನೇ ಐದಪ್ಪ ಹೇಳು.
ಇರೋಣ ಇರೋಣ ಅವ್ರಿಗೆ.
ಸಬ್ಬಕ್ಕಿ ಸೊಪ್ಪಿಲ್ದು ಮೊಳಕೆ ಯಾಕೆ?
ಹಾಂ
ಸಬ್ಬಕ್ಕಿ ಸೊಪ್ಪಿಲ್ದು ಮೊಳಕೆ ಯಾಕೆ?
ಹಾಂ,
ಸಬ್ಬಕ್ಕಿ ಸೊಪ್ಪಿಲ್ದು ಮೊಳಕೆ ಯಾಕೆ?
ಮೊಲಕ್ಕೆ ಯಾಕೆ?
ಹಾಂ
ಬರ್ಲಾ?
ಹಾಂ ಹಾಂ.
Thank you bro. ಲೀಡರ್ ಬಂದ್ಮೇಲೆ ಎಲ್ಲರೂ ಬರಬೇಕು, ಬನ್ನಿ.
ಏ ಬಾ ಸಂದೀಪ್.
ಸುಮ್ಮನೆ ಎಲ್ಲ ಟಂಗ್ ಟ್ವಿಸ್ಟ್ರು ಅಷ್ಟೇ, ಬನ್ನಿ. ಹಾಯ್, ನಮಸ್ಕಾರ, ನಿಮ್ಮ ಹೆಸರು ಹೇಳಿ.
ವೇಣು ಅಂತ.
ಏನು ಮಾಡ್ತಾ ಇದ್ದೀರಾ ಬ್ರದರ್? ನೀವೇನು ಮಾಡ್ತಾ ಇದ್ದೀರಾ?
MBA ಮಾಡ್ಕೊಂಡಿದ್ದು, ಕೆಲಸ ಹುಡುಕ್ತಾ ಇದ್ದೀನಿ ಸದ್ಯಕ್ಕೆ.
ಕೆಲಸ ಹುಡುಕ್ತಾ ಇದ್ದೀರಾ? ಓಕೆ, ಸಿಗ್ಲಿ ನಿಮ್ಗೆ ಬೇಗ ಆದಷ್ಟು, ದೇವ್ರು ಬೇಡ್ಕೊಳ್ತೀನಿ ನಾನು, ಪ್ರತಿಯೊಬ್ಬರಿಗೂ ಕೆಲಸ ಸಿಗ್ಲಿ. ಓಕೆ, ಏನಿಲ್ಲ, ಇದೊಂದು ಟಂಗ್ ಟ್ವಿಸ್ಟ್ರು, ಸುಮ್ಮನೆ ಒಂದು ನಾಲ್ಗೆ ಪರೀಕ್ಷೆ ಮಾಡೋಂಥದ್ದು.
ಓಕೆ.
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಇದನ್ನ ಒಂದು 5 ಸತಿ ಹೇಳಿ. ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೌಲಕ್ಕಿ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೌಲಕ್ಕಿ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೌಲಕ್ಕಿ ಯಾಕೆ?
ಮೊರಕ್ಕೆ ಯಾಕೆ ಅಲ್ಲ, ಮೊಲಕ್ಕೆ ಯಾಕೆ?
ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ? ಸಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಸೂಪರ್ ಬ್ರೋ, ಸೂಪರ್ ಹೇಳಿದ್ರಿ, thank you. ಸರಿ ಹೇಳಿ ಅಣ್ಣ, ಈ ಕಡೆ ಬಂದ್ಬಿಡಿ.
ಪವನ್ ಪವನ್ ಅಂತ.
ಏನು ಮಾಡ್ತಾ ಇದ್ದೀರಾ ಪರಮ್ ಬ್ರದರ್?
ಇದು BSc 4th sem.
BScನಾ?
ಹಾಂ.
ಓಕೆ ಬ್ರದರ್, ಏನಿಲ್ಲ, ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಹಾಂ. ಹಾಂ.
ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಹಾಂ.
ಇದನ್ನು ಒಂದು 5 ಸತಿ ಹೇಳಿ.
ಸಬ್ಬಕ್ಕಿ ಸೊಪ್ಪಿಲ್ಲದ ಮೊಳಕೆ ಯಾಕೆ?
ಮೊಲಕ್ಕೆ ಮೊಲಕ್ಕೆ ಯಾಕೆ?
ಮೊಳಕೆ ಯಾಕೆ?
ಹಾಂ, ಜೋರಾಗಿ ಹೇಳಿ ಒಂದು 5 ಸತಿ.
ಸಬ್ಬಕ್ಕಿ ಸೊಪ್ಪಿಲ್ಲದ ಮೊಳಕೆ ಯಾಕೆ? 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 ಸಬ್ಬಕ್ಕಿ ಸೊಪ್ಪಿಲ್ಲದ ಮೊಳಕೆ ಯಾಕೆ?
ಸೂಪರ್, ಟ್ರೈ ಮಾಡಿದ್ರಿ, ಸೂಪರ್, <laughs> thank you.
ಹಾಂ, thank you.
ಏನು ಬ್ರೋ, ಫುಲ್ ಸ್ಮೈಲ್ ಕೊಟ್ಕೊಂಡೇ ಬರ್ತೀರಾ? ಸೂಪರ್ ಬ್ರೋ, ಹಿಂಗೆ ಇರಬೇಕು. ನಿಮ್ಮ ಹೆಸರು ಹೇಳಿ.
ವಿಲಿಯಂ.
ವಿಲಿಯಂ ಬ್ರೋ, ಏನು ಮಾಡ್ತಾ ಇದ್ದೀರಾ ನೀವು?
ಫೈನಲ್ ಇಯರ್ BCA ಮಾಡ್ತಿದ್ದೀನಿ.
ಹೈಟ್ ಎಷ್ಟಿದ್ದೀರಾ ಹೇಳಿ ಫಸ್ಟು.
ಆಯ್ತು, ಇನ್ನೂ சொல்றது
ಹೈಟ್ ಹೇಳಿ. ಎನ್ನಡ ಸೊಲ್ರದ ಏನಿಲ್ಲ, ಹೈಟ್ ಎಷ್ಟು ಅಂದೆ.
5.7 ಏನು, 5.7 ಏನೋ ಬ್ರೋ.
ಅವ್ರಿಗೆ ಕೇಳ್ತಾರೆ ನೀವು ತಾನೇ? ಹೌದಾ? ಅಯ್ಯಪ್ಪ, ಓಕೆ, ಏನಿಲ್ಲ, ಇದನ್ನೊಂದು ಟಂಗ್ ಟ್ವಿಸ್ಟ್ರು, ಸುಮ್ಮನೆ ಇದನ್ನ ಸುಮ್ಮನೆ ಟ್ರೈ ಮಾಡಿ, ಪ್ರಯತ್ನ ಮಾಡಿ, ಆದರೆ ಮಾಡಿಲ್ಲ ಪರವಾಗಿಲ್ಲ.
ಹ್ಮ್.
ಸೊಬ್ಬಕ್ಕಿ ಸೊಪ್ಪಿಲ್ದಿರೋದು ಮೊಲಕ್ಕೆ ಯಾಕೆ? ಸೊಬ್ಬಕ್ಕಿ ಸೊಪ್ಪಿಲ್ದಿರೋದು ಮೊಲಕ್ಕೆ ಯಾಕೆ? ಇದನ್ನೊಂದು 5 ಸತಿ ಹೇಳಿ ಜೋರಾಗಿ.
ಸೊಬ್ಬಕ್ಕೆ ಸೊಪ್ಪಿಲ್ದರವರು ಮೊಲಕ್ಕೆ ಯಾಕೆ?
ಏ ಇಲ್ದಿರೋರಲ್ಲ, ಸೊಬ್ಬಕ್ಕಿ ಸೊಪ್ಪಿಲ್ದಿದ್ದು ಮೊಲಕ್ಕೆ ಯಾಕೆ?
ಇಲ್ದಿತ್ತು.
ಹಾ, ಇಲ್ದಿದ್ದು ಮೊಲಕ್ಕೆ ಯಾಕೆ?
ಸೊಬ್ಬಕ್ಕೆ ಸೊಪ್ಪಿಲ್ದಿತ್ತು ಮೊಲಕ್ಕೆ ಯಾಕೆ?
Correct, super.
ಸೊಬ್ಬಕ್ಕೆ ಸೊಪ್ಪಿಲ್ದಿತ್ತು ಮೊಲಕ್ಕೆ ಯಾಕೆ? ಸೊಬ್ಬಕ್ಕೆ ಸೊಪ್ಪಿಲ್ದಿತ್ತು ಮೊಲಕ್ಕೆ ಯಾಕೆ? ಎಷ್ಟೆಲ್ಲ ಆಯ್ತು?
ಐದು 3 ಸತಿ ಜೋರಾಗಿ ಹೇಳಿ.
ಸೊಬ್ಬಕ್ಕೆ ಸೊಪ್ಪಿಲ್ದಿತ್ತು ಮೊಲಕ್ಕೆ ಯಾಕೆ?
ಹಾ ಹಾ,
ಸೊಬ್ಬಕ್ಕೆ ಸೊಪ್ಪಿಲ್ದಿತ್ತು ಮೊಲಕ್ಕೆ ಯಾಕೆ? 5 ಸರಿ ಆಯ್ತು.
ಸೂಪರ್ ಬ್ರೋ, ಸೂಪರ್. ಸ್ವಲ್ಪ ಇದಾಯ್ತು.